ಮತ್ತೊಂದು ಪ್ರಶ್ನೆ, ಯೇಸು ಸ್ವಾಮಿಯನ್ನು ಒಳಗೊಂಡು ಯಾವ್ದಾದ್ರೂ ಸಾಮ್ಯವನ್ನು ಅಥವಾ ಕಥೆಗಳನ್ನು ಅವ್ರು ಹೇಳಿದ್ದಾರಾ?
ಅನೇಕ ಸಾಮ್ಯಗಳನ್ನು ಹೇಳಿದ್ದಾರೆ. ಯೇಸು ಸ್ವಾಮಿ ತನ್ನನ್ನು ಒಳಪಡಿಸಿಕೊಂಡು ಅನೇಕ ಸಾಮ್ಯಗಳನ್ನು ಹೇಳಿರುವಂಥದ್ದನ್ನು ನಾವು ಕಾಣ್ತೇವೆ. ಒಬ್ಬ ರೈತನಾಗಿ, ಒಬ್ಬ ರಾಜನಾಗಿ, ಒಬ್ಬ ಯಜಮಾನನಾಗಿ, ಒಬ್ಬ ಆ ಒಂದು ಸ್ಥಳದ ಓನರ್ ಆಗಿ, ಮದಲಿಂಗನಾಗಿ, ಒಬ್ಬ ಕುರುಬನಾಗಿ, ಒಬ್ಬ ನ್ಯಾಯಾಧಿಪತಿಯಾಗಿ, ಒಬ್ಬ ಏನು ಈ ಒಂದು ಏನು ಹೇಳ್ತಾರೆ, ಆ ಸಾಲವನ್ನು ಕೊಡ್ತಾರಲ್ಲ, ಆ ಸಾಲವನ್ನು ಕೊಡುವಂತಹ ದೇವರಾಗಿ. ನೋಡಿ, ದೇವರು ಯೇಸುಸ್ವಾಮಿ ದೇವರ ಮಗನು. ಈ ಸಾಮ್ಯವನ್ನೆಲ್ಲ ಹೇಳಬೇಕಾದ್ರೆ ಆತನಿಗೆ ಒಂದೇ ಒಂದು ಉದ್ದೇಶ, ಈ ಸಾಮ್ಯದಲ್ಲಿ ನಾನು ದೇವರಾಗಿದ್ದೇನಲ್ಲ, ನಾನು ನಿಮಗೋಸ್ಕರ ಪ್ರಾಣವನ್ನು ಕೊಟ್ಟಿದ್ದೇನೆ, ಅದನ್ನು ನೀವು ನಂಬಬೇಕು ಅನ್ನುವಂಥ ಸಲುವಾಗಿ ಈ ದೇವರ ರಾಜ್ಯದ ಸಾಮ್ಯಗಳನ್ನೆಲ್ಲ ಹೇಳಿರುವಂಥದ್ದನ್ನು ನಾವು ಕಾಣ್ತೇವೆ. ಸೊ ಅಲ್ಲಿಗೆ ಯೇಸುಸ್ವಾಮಿ ತನ್ನನ್ನು ಒಳಪಡಿಸಿಕೊಂಡು ಹೇಳಿರುವಂಥ ಸಾಮ್ಯಗಳು ಅನೇಕ ಇವೆ.
ಅದು ತಿಳಿದಿದೆ ಆಗಿದ್ದರೂ ಪ್ರತಿಯೊಂದು ಸಾಮ್ಯದಲ್ಲೂ ಆತನ ರೂಪ ಅಥವಾ ಆತನ ಒಂದು ಕ್ಯಾರೆಕ್ಟರ್ ಬೇರೆ ಆಗಿತ್ತು ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು, ನಾ ಹೇಳ್ದ್ನಲ್ಲ, ಒಂದ್ ಕಡೆ ಆತನು ಸಾಲ ಕೊಡುವಂತವನಾಗಿದ್ದರೆ ಇನ್ನೊಂದ್ ಕಡೆ ನ್ಯಾಯಾಧಿಪತಿಯಾಗಿದ್ದಾನೆ. ಕರುಣೆಯನ್ನ ತೋರಿಸ್ತಾ ಇದ್ದಾನೆ, ನ್ಯಾಯವನ್ನು ಸಹ ತೀರಿಸ್ತಾ ಇದ್ದಾನೆ. ಇದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು.
ಅದರಿಂದ ಆತನ ಬಗ್ಗೆ ಇನ್ನೂ ಹೆಚ್ಚಾಗಿ ನಾವು ಹೌದು.
ಹತ್ತಿರವಾಗ್ಬೇಕು, ನಾವು ಹತ್ತಿರವಾಗ್ಬೇಕು ಅನ್ನುವಂಥ ಬಗ್ಗೆ.